ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಹಜರತ್ ಖುರೈದೀನ್ ಬಾಷಾ ಕೌಡಿ ಪೀರಾ ಮೊಹರಂ ಜಾತ್ರಾ ಮಹೋತ್ಸವ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಿಂದಗಿ ನಗರದಲ್ಲಿ ದಿವಂಗತ MC Managuli ಮಾಜಿ ಸಚಿವರು ಇವರ ವೇದಿಕೆ ಮುಖಾಂತರ ಹಜರತ್ ಖುರದೀನ್ ಬಾಷಾ ಕೌಡಿ ಪೀರಾ 25ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಮೊಹರಂ ರಿವಾಯತ್ ಪದಗಳ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಹಾರಾಷ್ಟ್ರದ ಜತ್ತ ತಾಲೂಕಿನ ಉಟ್ಕಿ ಗ್ರಾಮದ ಅಪ್ಪಾಸಾಬ್ ಹಾಗೂ ಸಂಗಡಿಗರ ಬಳಗ ಮತ್ತು ಸಿಂದಗಿ ತಾಲೂಕಿನ ಬಳಗಾನೂರು ಗ್ರಾಮದ ಹಸನ್ ಹುಸೇನ್ ರಿವಾಯತ್ ಗಾಯನ ಸಂಘ ಹಾಗೂ ಸಂಗಡಿಗರ ಬಳಗ ತಮ್ಮ ಕಲಾ ಪ್ರದರ್ಶನ ಮಾಡಿದರು. ಈ ಸಂದರ್ಭದಲ್ಲಿ ಶಾಸಕರಾದಂತಹ ಅಶೋಕ್ ಮನಗೂಳಿ ಮಾತನಾಡಿ, ನಮ್ಮ ತಂದೆಯವರಾದ MC Managuli ಅವರ ಹೆಸರಿನ ಮೇಲೆ ವೇದಿಕೆ ನಿರ್ಮಾಣ ಮಾಡಿ ಅವರ ಮೇಲೆ ಇಟ್ಟಿರುವಂತಹ ಅಪಾರವಾದ ಗೌರವ ಮತ್ತು ಅಭಿಮಾನ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತಹ ಅಭಿಮಾನಿಗಳಿಗೆ ಕೃತಜ್ಞತೆಗಳು ಸಲ್ಲಿಸಿದರು. ಹಿಂದೂ ಧರ್ಮದಲ್ಲಿ ಹುಟ್ಟಿದವರು ದೇವರು ಅಂತ ಕರೆಯುತ್ತೇವೆ, ಮುಸ್ಲಿಂ ಧರ್ಮದಲ್ಲಿ ಹುಟ್ಟಿದವರು ಅಲ್ಲಾ ಅಂತ ಕರೆಯುತ್ತಾರೆ. ಅಲ್ಲಾ ಅಂದರು ಒಂದೇ, ದೇವರು ಅಂದರು ಒಂದೇ. ನಾವೆಲ್ಲರೂ ಸೇರಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು. ನಾವು ಹುಟ್ಟುವಾಗ ಯಾವ ಜಾತಿಯಲ್ಲಿ ಹುಟ್ಟಬೇಕು, ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತ ಹೇಳಿ ದೇವರಿಗೆ ಅರ್ಜಿ ಹಾಕಿ ಹುಟ್ಟಲಿಲ್ಲ. ಆ ಭಗವಂತನ ಕೃಪೆಯಿಂದ ನಾವು ಮನುಷ್ಯರಾಗಿ ಹುಟ್ಟಿರುವುದೇ ಒಂದು ಸ್ವಾರ್ಥಕತೆಯ ಬದುಕು ಎಂದು ತಿಳಿಯೋಣ. ಮೊಹಮ್ಮದ್ ಪೈಗಂಬರ್, ಬುದ್ಧ, ಬಸವಣ್ಣನವರು ಹೇಳಿದಂತೆ ನೀನು ಏನು ಬೇಕಾದರೂ ಆಗು, ಮೊದಲು ಮಾನವನಾಗು ಅಂತ ಹೇಳಿದರು. ಮನುಷ್ಯನ ಹುಟ್ಟು ಸಹಜ, ಆದರೆ ಸಾವು ಖಚಿತ. ಹುಟ್ಟು ಮತ್ತು ಸಾವಿನ ನಡುವೆ ನಾವು ಸಮಾಜದಲ್ಲಿ ಒಳ್ಳೆಯವರಾಗಿ ಬಾಂಧವ್ಯದಿಂದ, ಬಾಂಧವತ್ವದಿಂದ ಬಾಳಿ ಬದುಕುವುದೇ ನಿಜವಾದ ಬದುಕು ಅಂತ ಹೇಳಿದರು. ಧರ್ಮ ಮತ್ತು ಸಂಸ್ಕಾರ ಶಾಲಾ ಕಾಲೇಜುಗಳಲ್ಲಿ ಕಲಿಸುವುದಿಲ್ಲ. ನಾವು ಧರ್ಮವಂತರಾಗಿ ಮತ್ತು ಸಂಸ್ಕಾರವಂತರಾಗಿ ಬದುಕಬೇಕಾದರೆ ಇಂತಹ ಧಾರ್ಮಿಕ ಕಾರ್ಯಕ್ರಮಗಳೇ ಸಾಕ್ಷಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ರಾಜಣ್ಣ ನಾರಾಯಣ್ಕರ್, ಪುರಸಭೆ ಉಪಾಧ್ಯಕ್ಷರು ಬಂದೇ ನವಾಜ್ ಶಹಾಪುರ್ ಹಾಗೂ ಅಬ್ದುಲ್ ರಜಾಕ್ ನಮ್ಮ ಮಾಧ್ಯಮದ ಮುಖಾಂತರ ಮಾತನಾಡಿ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಹಾಶಿಂ ಅಳಂದ್, ಪುರಸಭೆ ಸದಸ್ಯರು ಅಬ್ದುಲ್ ರಜಾಕ್ ಸಿಂಗೀಕರ್, ಮೆಹಬೂಬ್ ಸಿಂಗೀಕರ್, ಅಮೀನುದ್ದೀನ್ ವಾಲಿಕಾರ್, ಮೆಹಬೂಬ್ ಸಾಬ್ ಯಾಳವಾರ್, ಚಾಂದ್ ಕರಜ್ಗಿ, ಬಂದೇ ನವಾಜ್ ಕರಜ್ಗಿ, ರಫೀಕ್ ಆಳಂದ್ ಹಾಗೂ ಸಿಂದಗಿ ನಗರದ ಭಕ್ತಾದಿಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ವಾರ್ಡ್ ನಂಬರ್ 9ರಲ್ಲಿ ತೆಕ್ಕೆದೋಣಿ ಅಂತ ಈ ಕೌಡಿಪೀರ ಅನ್ನೋ ಜಾತ್ರೆಯನ್ನು ಇವತ್ತು 25ನೇ ವರ್ಷ ಪ್ರತಿವಾಗಿ ಮತ್ತು ಮನೋರಂಜನೆ ಕಾರ್ಯಕ್ರಮ ಸಮಾಜ ಮತ್ತು ಎಲ್ಲ ಸಮಾಜದವರು ಕೂಡಿ ಕೌಡಿಪೀರನ್ನು ಮಾಡ್ತಿದ್ದಾರೆ. ಇವತ್ತು ಮೊಹರಂದಲ್ಲಿ ಅದಕ್ಕಿಂತ ಇವತ್ತು ನನಗೆ ಭಾಳ ಖುಷಿ ಅನ್ನಿಸ್ತದೆ. ಎಲ್ಲ ಸಮಾಜದವರು ಕಲಿತು ಇವತ್ತು ಮಾಜಿ ಸಚಿವರಾದ MC ಮನಗೂಳಿಯವರ ನೇತೃತ್ವದಲ್ಲಿ ಅವರ ಪುತ್ರರಾದ ಅಶೋಕಣ್ಣ ಮನಗೂಳಿಯವರು ಅವತ್ತು ಶಾಸಕರು, ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಮತ್ತು ಎಲ್ಲ ಧುರೀಣರು ಮತ್ತು ಆಶೀಂ ಪೀರ ಆಳಂದವರು, ಅಲ್ಲಿಂದ ಇವತ್ತೆಲ್ಲ ಅನೇಕ ಮುಖಂಡರಿದ್ದಾರೆ ಇಲ್ಲಿ. ಇವತ್ತು ಮಾಡ್ಕೊತ ಬಂದಾರೆ ಮನೋರಂಜನೆ ಕಾರ್ಯಕ್ರಮ ಎಲ್ಲ ಈ ಪದಗಳು ಮತ್ತು ಈಗ ರಿವಾಯತಿ ಪದಗಳು ಅನೇಕ ಮಾಡ್ಕೊಂಡು ಬಂದಾರೆ. ಇದರಂತೆ ಪ್ರತಿ ವರ್ಷವೂ ಹೆಚ್ಚಿಗಾಗಲಿ, ಇದು ಏನೋ ಇದು ಇದು ಇದಕ್ಕೆ ಹೆಚ್ಚಾಗಲಿ ಅಂತ ಇಲ್ಲಿ ಪ್ರಸಾದ, ಅನ್ನ ಪ್ರಸಾದ ಅದ ಮತ್ತು ಕಲಾವಿದರು ಕರೆಸ್ತಾರ. ಈ ಪ್ರಭಾವಿ ನಾಯಕರಿಗೂ ಈ ವೇದಿಕೆ ಮೇಲೆ ಅವರಿಗೆ ಕರೆಸಿ ಶಾಲಾ ಸನ್ಮಾನ ಮುಂತಾದಗಳನ್ನು ಮಾಡ್ತಾರೆ. ಇದರಂತೆ ಈ ತೆಕ್ಕೆದೋಣಿಯಲ್ಲಿ ಮತ್ತೆ ವಾರ್ಡ್ನಲ್ಲಿ ಪ್ರತಿ ವರ್ಷ ಮಾಡ್ತಾರೆ. ಇದಕ್ಕೆ ಹೆಚ್ಚಿಗೆ ಆಗಲಿ ಅಂತ ನಾವು ಒಂದು ಆಸೆ. ಈ ಕೌಡಿಪುರನ ಎಲ್ಲ ದೇವರ ಆಶೀರ್ವಾದ ಇದ್ರ ಮೇಲೆ ಇರಲಿ ಅಂತ ನಾವು ಹೇಳ್ತೀವಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಜರತ್ ಖುರೇದಿನ್ ಬಾಷಾನ ಕೌಡಿ ಪೀರ ನಿಮಿತ್ತವಾಗಿ ಈ ಜಾತ್ರೆ ಹಮ್ಮಿಕೊಂಡಿದ್ದು, ಸತತ 25 ವರ್ಷದಿಂದ ಈ ಒಂದು ಸೇವೆಯನ್ನು ಸಮಾಜದ ಎಲ್ಲ ಸದಸ್ಯರು ಮತ್ತು ಹಿರಿಯರು ಎಲ್ಲರ ಸಹಕಾರ ಮತ್ತು ಈ ಸಿಂದಗಿ ಶಾಂತಿಯ ತೋಟ ಸರ್ವ ಸರ್ವ ಜನಾಂಗದವರು ಕೂಡಿ ಇದೊಂದು ಆಚರಣೆ ಮಾಡ್ಕೋತಾ ಬರ್ತಾ ಇದ್ದೀವಿ. ಮುಂದಾದರೂ ಮಾಡ್ತಾ ಇರ್ತೀವಿ. ಈ ಖಾಜಾನ ಒಂದು ಕೃಪೆಯಿಂದ ಈ ಊರು ಶಾಂತಿಯಾಗಲಿ ಎಂದು ನಾವು ತಮ್ಮಲ್ಲಿ ಎಲ್ಲ ಎಲ್ಲ ಸಮಾಜ ಬಾಂಧವರು ಕೂಡಿ ನಿಂತು ಮಾಡೋದಕ್ಕಾಗಿ ಸಿಂದಗಿ ಎಲ್ಲ ನಮ್ಮ ಈ ದೇವರ ಭಕ್ತರನ್ನು ಮತ್ತು ಇಲ್ಲಿರ್ತಕ್ಕಂಥ ಹಿರಿಯರನ್ನು ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು ಹೇಳಿ, ಪ್ರತಿ ವರ್ಷದಂತೆ ಈ ವರ್ಷದಂತೆ ಜರುಗುತ್ತಿದೆ. ಮುಂದೆ ಇತಿಹಾಸ ಪ್ರಕಾರ ಇದು ನಾವು ಮುಂದಾದರೂ ವರ್ಷಕೋತ ಹೋಗ್ತೀವಿ ಅಂತೇಳಿ.
ಈ ಓಣಿ ಎಲ್ಲ ನನ್ನ ಎಲ್ಲ ಗುರುಗಳು ಹಾಗೂ ಮುಖ್ಯಸ್ಥರು, ಆತ್ಮೀಯ ಸ್ನೇಹಿತರು, ಎಲ್ಲ ಗುರು ಹಿರಿಯರ ವತಿಯಿಂದ ಹಾಗೂ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾಗಿರುವಂಥ ಶಾಸಕರಾಗಿರುವಂಥ ಅಶೋಕಣ್ಣ ಮನಗೂಳಿಯವರ ನೇತೃತ್ವದಲ್ಲಿ ಇವತ್ತು ಸುಮಾರು 25 ವರ್ಷದಿಂದ ಈ ಮೊಹರಂ ಕಾರ್ಯಾಚರಣೆ ಕಾರ್ಯಕ್ರಮ ಹಾಗೂ ಜಾತ್ರಾ ಮಹೋತ್ಸವವನ್ನು ನಡೀತಾ ಇದೆ. ಅವರಿಗೆ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ ಶಾಲು ಸನ್ಮಾನ ಮಾಡಿ, ಆಮೇಲೆ ಪ್ರತಿ ವರ್ಷ ಕೂಡ ಬೇರೆ ಬೇರೆ, ಒಂದ್ಸಲ ಡೊಳ್ಳಿನ ಹಾಡಿಕೆ ಇರ್ಬೋದು, ಒಂದ್ಸಲ ಮೊಹರಂ ರಿವಾಯತ್ ಆಗಿರ್ಬೋದು, ಒಂದ್ಸಲ ಕವಾಲಿ ಆಗಿರ್ಬೋದು, ಇನ್ನೊಂದ್ಸಲ ಪ್ರತಿ ಸಲಾನೂ ಕೂಡ ಒಂದು ಬೇರೆ ಬೇರೆ ಒಂದು ಕಾರ್ಯಕ್ರಮವನ್ನು ಮಾಡಿ ಈ ಮೊಹರಂ ಏನಿದೆ ಅಂತ, ಹಸೇನ್ ಹುಸೇನ್ ಅವರ ಕುರ್ಬಾನಿ ಏನಿದೆ ಅಂತ ಈ ಮೊಹರಂ ಸಲುವಾಗಿ ಅವರ ಒಂದು ಇತಿಹಾಸವನ್ನು ತಿಳಿಸುವಂಥ ಈ ರಿವಾಯತ್ ಮೂಲಕವಾಗಿ ಹಾಗೂ ಅವರಿಗೆ ಪ್ರತಿ ಜನರಿಗೆ ರಿವಾಯತ್ ಮೂಲಕವಾಗಿ ತಿಳಿಸುವಂಥ ಕೆಲಸ ಇವತ್ತೊಂದು ದಿವಸ ವಾರ್ಡ್ ನಂಬರ್ 9ರಲ್ಲಿ ನಡೀತಾ ಇದೆ. ಹಾಗೂ ನಮ್ಮ ದೇವರಾಗಿರುವಂತಹ ಕೌಡಿಪೀರ ಖುರೇದಿನ್ ಬಾಷಾ ಅವರ ಜಾತ್ರಾ ಮಹೋತ್ಸವ ಸುಮಾರು 25 ವರ್ಷದಿಂದ ನಡೀತಾ ಇದೆ. ಇದಕ್ಕಿಂತ ಮುಂಚೆ ಮುಂದೆ ಆಗನು ಕೂಡ ಅತಿ ವಿಜೃಂಭಣೆಯಿಂದ ಆಚರಣೆ ಆಗಲಿ ಅಂತ ಹಾಗೂ ಎಲ್ಲರಿಗೂ ಅಲ್ಲಾ ಶಕ್ತಿ ಕೊಡಲಿ ಅಂತ ನಾನು ಎಲ್ಲರಲ್ಲಿ ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡ್ಕೋತೇನೆ. ಅದೇ ರೀತಿಯಾಗಿ ಇಲ್ಲಿ ಸುಮಾರು 5 ದಿನನೂ ಕೂಡ, 5 ದಿವಸ ದೇವರು ಕೂತರು 5 ದಿವಸನೂ ಕೂಡ ಎಲ್ಲರಿಗೂ ಅನ್ನ ದಾಸೋಹ ಇರುತ್ತೆ, ಊಟದ ವ್ಯವಸ್ಥೆ ಇರುತ್ತೆ. ಸಂಜೆ ಕಡೆ ಪ್ರತಿಯೊಬ್ಬರು ಅನ್ನ ದಾಸೋಹನೂ ಕೂಡ ಮಾಡ್ತಾ ಇದ್ದಾರೆ. ಹಾಗೂ ಭಕ್ತಾದಿಗಳು, ಈ ಓಣಿಯ ಭಕ್ತಾದಿಗಳಾಗಲಿ ಹೊರಗಿನ ಭಕ್ತಾದಿಗಳಾಗಲಿ, ಅನ್ನದ ವ್ಯವಸ್ಥೆ ಆಗಲಿ ಪ್ರತಿಯೊಂದು ವ್ಯವಸ್ಥೆ ಕೂಡ ಭಕ್ತಾದಿಗಳನ್ನು ತನ್ನಿಂದ ತಾನೇ ತಂದು ಕೊಡ್ತಾ ಇದ್ದಾರೆ. ಅದಕ್ಕೆ ಬಂಧುಗಳೇ, ಇವತ್ತೊಂದು ದಿವಸ ಈ ಒಂದು ಭಾವೈಕ್ಯತೆಯ ಸಂಕೇತವನ್ನು ಮೂಡಿಸುವಂಥ ಕೆಲಸ ಇವತ್ತು ನಮ್ಮಲ್ಲಿ ಕೌಡಿಪೀರ ಹಜರತ್ ಖುರೇದಿನ್ ಬಾಷಾ ಅವರ ಜಾತ್ರಾ ಮಹೋತ್ಸವ ಅಂಗವಾಗಿ ನಡೀತಾ ಇದೆ. ಇದು ಇನ್ನೂ ಮುಂದುವರಿಯಲಿ ಅಂತ ನಾನು ಕೂಡ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾ.